ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಈ ದಿನ ಅಗತ್ಯಗಳು ಹೆಚ್ಚಾಗುತ್ತವೆ. ಹಣಕಾಸಿನ ಮುಗ್ಗಟ್ಟುಂಟಾಗಬಹುದು. ಸಾಲವನ್ನ ಮಾಡುವುದು ತಪ್ಪಿಸಿಕೊಳ್ಳಿ. ಲಾಭದ ಅವಕಾಶಗಳು ಸಾಕಷ್ಟು ಇವೆ. ಶತ್ರುಗಳು ನಿಮಗೆ ತೊಂದರೆ ಕೊಡ್ತಾರೆ. ವೃಷಭ ರಾಶಿ. ಹಾನಿ ಉಂಟು ಮಾಡಲು ಸಾಧ್ಯ ಆಗೋದಿಲ್ಲ. ಆತಂಕ ಮತ್ತು ಉದ್ವೇಗ ಇರುತ್ತದೆ. ಅನಗತ್ಯ ಖರ್ಚು ಇರುತ್ತದೆ. ಕೆಟ್ಟ ಸಹವಾಸವನ್ನ ತಪ್ಪಿಸಿಕೊಳ್ಳಿ. ಗಾಯ ಮತ್ತು ರೋಗವನ್ನ ತಪ್ಪಿಸಿಕೊಳ್ಳಿ. ವಾದ ಮಾಡಲು ಹೋಗಬೇಡಿ. ಮಿಥುನ ರಾಶಿ. ವ್ಯಾಪಾರ ಉತ್ತಮವಾಗಿರುತ್ತದೆ. ಸ್ವಲ್ಪ ಲಾಭ ಕೂಡ ಇದೆ. ವಾದ ವಿವಾದ ಬೇಡ. ಪ್ರಯಾಣ, ಉದ್ಯೋಗ, ಹೂಡಿಕೆ ಅನುಕೂಲಕರವಾಗಿರುತ್ತದೆ. ಬಾಕಿ ವಸೂಲಿ ಮಾಡಲಾಗುತ್ತದೆ. ಕರ್ಕಾಟಕ ರಾಶಿ. ಕಣ್ಣಿನ ನೋವಿನ ಸಾಧ್ಯತೆಗಳಿವೆ. ಪ್ರಯಾಣದ ಸಾಧ್ಯತೆಗಳು ಮುಂದೂಡಲ್ಪಡುತ್ತವೆ. ವಿರೋಧಿಗಳು ಕ್ರಿಯಾಶೀಲರಾಗುತ್ತಾರೆ. ತಿಳುವಳಿಕೆಯುಳ್ಳ ಜನರನ್ನ ಭೇಟಿ ಮಾಡುತ್ತೀರಿ. ಶಾಂತಿ ಸ್ಥಾಪಿಸುವುದು ಅವಶ್ಯಕ. ಅನಗತ್ಯ ಭಯ ಕಾಡುತ್ತದೆ. ಸಿಂಹರಾಶಿ. ಸಾಮಾಜಿಕವಾಗಿ ಖ್ಯಾತಿ ಹೆಚ್ಚಾಗುತ್ತದೆ. ಕಾರ್ಯನಿರ್ವಹಣೆಯಲ್ಲಿ ಸುಧಾರಣೆ ಕಂಡುಬರಲಿದೆ. ಯೋಜನೆ ಕಾರ್ಯರೂಪಕ್ಕೆ ಬರುತ್ತದೆ. ಪ್ರಯಾಣದ ಅವಕಾಶ ಇರುತ್ತದೆ. ಕನ್ಯಾ ರಾಶಿ. ಸ್ನೇಹಿತರಿಂದ ಕ್ರಿಯಾಶೀಲವಾದಂತಹ ಪ್ರಯೋಜನಗಳು ಇರುತ್ತವೆ. ರಾಜ್ಯದಿಂದ ತೊಂದರೆ ಆಗಬಹುದು. ಮಹಿಳೆಗೆ ನೋವು, ಆಸ್ತಿಯಲ್ಲಿ ಹೆಚ್ಚಳ ಆಗುವ ಸಾಧ್ಯತೆಗಳಿವೆ. ವಿರೋಧಿಗಳು ಕ್ರಿಯಾಶೀಲರಾಗಿರುತ್ತಾರೆ. ಸಾಹಸ ಮತ್ತು ಅಪಾಯಕಾರಿ ಚಟುವಟಿಕೆಗಳನ್ನು ತಪ್ಪಿಸಿಕೊಳ್ಳಿ. ತುಲಾರಾಶಿ. ವ್ಯಾಪಾರ ಚೆನ್ನಾಗಿರುತ್ತದೆ. ಆದಾಯ ಹೆಚ್ಚಾಗುತ್ತೆ. ಲಾಭ ನಷ್ಟದ ವಾತಾವರಣ ನಿರ್ಮಾಣವಾಗುತ್ತದೆ. ಶೌರ್ಯ ಹೆಚ್ಚಾಗುತ್ತದೆ. ಹಾಗೆಯೇ ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಹೆಮ್ಮೆ ಇರುವಂತೆ ಆಗುತ್ತದೆ. ವೃಶ್ಚಿಕ ರಾಶಿ. ಸಮಯ ನಿಮ್ಮ ಕಡೆಗೆ ಇದೆ. ಸ್ತ್ರೀ ಸುಖ, ಪ್ರಯಾಣದಲ್ಲಿ ನಷ್ಟ ಮತ್ತು ದುಃಖ ಕೂಡ ಇರುತ್ತದೆ. ವಿರೋಧಿಗಳಿಂದ ತೊಂದರೆ ಆಗಬಹುದು. ಸರ್ಕಾರದ ಬೆಂಬಲ ಸಿಗಲಿದೆ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಇರುತ್ತದೆ. ಧನುರಾಶಿ. ಹಣ ಸಂಪಾದನೆಗೆ ಅವಕಾಶಗಳಿವೆ. ಅನಗತ್ಯ ಭಯ ಕಾಡಬಹುದು. ವ್ಯಾಪಾರಿಗಳು ಚಿಂತನಾಶೀಲ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ಮಕರ ರಾಶಿ. ಗಾಯ, ಕಳ್ಳತನ, ವಿವಾದ ಇತ್ಯಾದಿಗಳಿಂದ ನಷ್ಟ ಸಂಭವಿಸಬಹುದು. ವ್ಯಾಪಾರ ಚೆನ್ನಾಗಿರುತ್ತೆ. ಯಾವುದೇ ಆತುರ ಇಲ್ಲ. ಖರ್ಚು ಹೆಚ್ಚಾಗಬಹುದು. ಸಾಲವನ್ನು ತೆಗೆದುಕೊಳ್ಳುವಾಗ ಎಚ್ಚರ ವಹಿಸಿ. ಕುಂಭರಾಶಿ. ಪ್ರೇಮ ವ್ಯವಹಾರಗಳಲ್ಲಿ ಹೊಂದಾಣಿಕೆ ಇರುತ್ತದೆ. ಹಣ ಪಡೆಯುವುದು ಸುಲಭ. ನಷ್ಟ, ಭಯ ಮತ್ತು ಸಂಕಟ ವಾತಾವರಣ. ಕೊನೆಯದಾಗಿ ಮೀನರಾಶಿ. ಕೆಲಸ ಸ್ಥಳದಲ್ಲಿ ಲಾಭದ ಸಾಧ್ಯತೆಗಳಿವೆ. ದುಃಖದ ಸುದ್ದಿ ಬರುವ ಸಾಧ್ಯತೆ ಇದೆ. ಅಸ್ವಸ್ಥರಾಗುವ ಸಾಧ್ಯತೆಗಳು ಕೂಡ ಇವೆ. ಕೆಟ್ಟ ಸಹವಾಸದಿಂದ ನಷ್ಟ, ಆದ್ರೆ ಸ್ವಲ್ಪ ಲಾಭದ ಅವಕಾಶ ಕೂಡ ಇದೆ. ಕಚೇರಿ ಮತ್ತು ನ್ಯಾಯಾಲಯದ ಕೆಲಸ ನಡೆಯಲಿದೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.